ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣಂತ. ಮಾರ್ನಿಂಗ್ ಟೈಮ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಾ? ಓಕೆ, ಇವತ್ತು ಏನಪ್ಪ ವಿಶೇಷತೆ ಅಂದರೆ ಇವತ್ತು ಹುಣ್ಣಿಮೆ ಮಾಡ್ತಾಯಿದ್ದೀನಿ. ಶುಕ್ರವಾರ ತುಂಬಿದ ಹುಣ್ಣಿಮೆ. ಇವತ್ತು ಹುಣ್ಣಿಮೆ ವಿಶೇಷತೆ ಏನಪ್ಪ ಅಂತಂದ್ರೆ ನಾವು ಎಲ್ಲಮ್ಮನ್ನ ಹಳ್ಳಿಗೆ ತುಂಬ್ತೀವಿ, ಹೋಳಿ ಹುಣ್ಣಿಮೆ ಮಾಡ್ತೀವಿ, ತುಂಬಿದ ಹುಣ್ಣಿಮೆನೇ ಮಾಡ್ತೀವಿ ನೋಡ್ರಿ ನಾವು. ಅಂದ್ರೆ ಫುಲ್ ಪೂರ್ತಿ ಹುಣ್ಣಿಮೆ ಯಾವತ್ತು ಬಂದಿರ್ತೈತಿ ಪಂಚಾಂಗದ ಪ್ರಕಾರ ತುಂಬಿದ ಹುಣ್ಣಿಮೆ ಯಾವತ್ತು ಬಂದಿರ್ತೈತಿ ಅವತ್ತೇ ಮಾಡ್ತಾ ಬಂದಿದ್ವಿ. ನಾನು ಅಷ್ಟೇ ಅಲ್ಲ, ಹಿರಿಯರು ನಮ್ಮ ಅತ್ತೆಯರು ಕೂಡ ಅವತ್ತೇ ಮಾಡ್ತಾ ಬಂದಿದ್ದಾರಲ್ಲ, ನಾನು ಅದನ್ನೇ ಮುಂದುವರಿಸ್ತಾ ಹೊಂಟಿದ್ದೀನಿ. ಬರ್ರಿ ಇವಾಗ ಏನೇನು ತಯಾರು ಮಾಡಿದ್ದೀನಿ, ಇನ್ನೂ ಏನು ಮಾಡ್ಬೇಕಂತ ಹೇಳ್ತೀನಿ. ಓಕೆ, ಇವಾಗ ನೋಡಿ ಅಡುಗೆ ಮನೆಯಲ್ಲಿ ಬಂದೆ. ನಮ್ಮ ಹೆಣ್ಮಕ್ಳ ರಾಜ್ಯಭಾರ ನಡೆಯೋದೇ ಅಡುಗೆ ಮನೆಯಲ್ಲಿ ಅಲ್ವಾ. ಇಲ್ಲಿ ನೋಡಿ ಇವಾಗ ಕಾಳು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಕಾಳು ಹಾಕಿದ್ದೀನಿ. ಅಂದರೆ ಎಲ್ಲ ಥರ ಮೂರು ಥರದ ಕಾಳು ಯಾವ ಅಂತಂದ್ರೆ ಅಲಸಂದಿ, ಹೆಸರು, ಮೆಟ್ಟಿಗಿ, ನಾಲ್ಕು ಥರ ಹುರುಳಿ, ನಾಲ್ಕು. ಓಕೆ, ಇವಾಗ ಫುಲ್ ಬಿಸಿಲಾಯ್ತು, ಒಂದು ನಾಲ್ಕೈದು ಸೀಟಿ ಹೊಡ್ಸಿದ್ದೀನಿ. ಎಲ್ಲ ಥರ ಜಾಸ್ತಿ ಕಾಳು ಹಾಕಿದ್ದೀನಿ. ಆಮೇಲೆ ನೋಡಿ 1 kg ಕಡಲೆಬೇಳೆ, 1 kg ಬೇಳೆ ತೊಗೊಂಡಿದ್ದೀನಿ. 1 kg ಬೇಳೆಗೆ ಹಾಕಬೇಕು. ಎಲ್ಲಮ್ಮನ ಮಾಡೋದಂದ್ರೆ ಸುಮ್ಮನೆ ಅಲ್ರಿ, ಎಲ್ಲನೂ ಮಾಡಿಸ್ಕೊತಾಳೆ ಎಲ್ಲಮ್ಮ ತಾಯಿ. ಇಲ್ಲಿ ನೋಡ್ರಿ ಹಸಿ ಈರುಳ್ಳಿ ಹಳ್ಳಿಗೆ ತುಂಬೋದಕ್ಕೂ ಆಯಿತು, ಅಡುಗೆ ಮಾಡೋದಕ್ಕೂ ಆಯಿತು. ಆಮೇಲೆ ಈ ಬಾಳೆಹಣ್ಣು ಬಂದಿದ್ದು, ಬಾಳೆಹಣ್ಣು ತೊಗೊಂಡಿವಿ, ಹಸಿಮೆಣಸಿಕಾಯಿ, ಬದನೆಕಾಯಿ, ಗಜ್ಜರಿ, ಪುಂಡೆ ಪಲ್ಯ, ಕರಿಬೇವು, ಕೊತ್ತಂಬರಿ ಇಷ್ಟು ಎಲ್ಲ ಇಟ್ಕೊಂಡಿದ್ದೀನಿ. ಇದು ಎಲ್ಲ ಮಾಡ್ಬೇಕು ಇವಾಗ. ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ತಡ್ರಿ. ನಮ್ಮ ಅಣ್ಣಲ್ಲಿ ಕಾರಲ್ಲಿ ಕುಂತ್ಕೊಂಡು ಆಟ ಆಡಿಸಾಡಕತ್ತಾನ. ಬಾಯ್ ಅಣ್ಣ, ಚಂದಾಗಿ ಫೋಟೋ ತೆಗೀರಿ ಅಂತ ಹೇಳ್ತಾನ. ನೋಡ್ರಿ ಪುಂಡಿ ಪಲ್ಯ ತಂದಳ ಅಮ್ಮ, ಅವ್ರ ಹೊಲ್ದಾಗ ಪುಂಡಿ ಪಲ್ಯ ಐತಿ, ಪುಂಡಿ ಪಲ್ಯ ತಂದಳ. ಆಮೇಲೆ ಕೊತ್ತಂಬರಿ ತಂದಳ. ಇವು ನಾಲ್ಕು ಮಾವಿನಕಾಯಿ ಆಗ್ಯಾವಂತ, ಅವು ನನಗೆ ತಿನ್ನಕ್ಕಂತೆ ತಂದ. ಇವು ಹೆಂಗಿರ್ತ ಗೊತ್ತೇನ್ರಿ, ಇವು ಸ್ವಲ್ಪನೂ ಹುಳಿ ಇರಲ್ಲ, ಕೊಬ್ಬರಿ ತಿಂದಂಗೆ ಸಪ್ಪಗಿರ್ತವು. ಆ ಥರದ ಮಾವಿನಕಾಯಿ. ಆಮೇಲೆ ಕರಿಬೇವು. ನಾಳೆ ನಾನು ಅಡ್ಲಿಗೆ ತುಂಬೋದೈತಿ, ಅದಕ್ಕೆ ಅಮ್ಮಗೆ ಹೇಳಿದ್ದೆವು, ತಂದು ಕೊಟ್ಟಾಳ ನೋಡ್ರಿ ಇಷ್ಟು. ಆ ಅಮ್ಮನ ಹೊಲ್ದಾಗಿತ್ತಂದ್ರೆ ನಮ್ಮ ಮನ್ಯಾಗಿದ್ದಂಗೆ ಯಾವುದು ಇದು ಇಲ್ಲ. ಜಲ್ದಿ ಬಂದಿಮ್ಮ.
ಏನು ಮಾಡ್ಬೇಕು, ಜಲ್ದಿ ಬಂದೀನಿ ಗಾಡಿ ತೊಗೊಂಬಂದ.
ಯಾರು ಮಹೇಶ್ ಬಂದಿದ್ದ?
ಹ್ಞೂ, ಅವನ ಮಕ್ಕಳು ಉಳ್ಳಿ ಬಡ್ದಿದ್ದೆ, ನೈಟ್ ಗೋಧಿ ಇತ್ತು, ಅದಕ್ಕೆ ಗೋಧಿ ಬಡ್ದಿದ್ದೆ. ಆ ಗೋಧಿ ಸುಳ್ಳಿ ಗಂಟಾಯ್ತು. ಅದಕ್ಕೆ ಯಪ್ಪ ಮತ್ತು ಇನ್ನೂ ಐದಾರು ಎಂಟು ಸೂಡು ಇತ್ತು.
ಗೋಧಿ ಬಡ್ದೆ. ಅದೇ ಅವ್ರು ಕೊಯ್ದಿದ್ದು.
ಹ್ಞೂ, ಅದಿಟ್ಟು ಬಡ್ದೆ, ಬಡ್ದು ಮತ್ತು ಅದಿಟ್ಟು ಅದಿಟ್ಟು ಕೊಟ್ಟೆ, ಹೊರಗಾಗೋದಿಲ್ಲ. ಏನು ಮಾಡ್ಬೇಕು?
ಇನ್ನ ಸ್ವಚ್ಛ ಮಾಡ್ಬೇಕನ್ನೋದು ಬಡ್ದದ್ದು.
ಹಾಂ.
ಕೇರ್ಬೇಕು, ಸುಮ್ ಬಡ್ದು ಇಟ್ಟಾಳ.
ಎಷ್ಟಾಗ್ಬೋದು?
ಮೊನ್ನೆ ಒಂದು ಐದಾರು ಸೇರ ಆಗ್ಯಾವ. ಇವತ್ತೊಂದು ಎರಡು ಸೇರ ಆತವ್ರಿ.
ಎಷ್ಟು ಹಾಕಿದ್ದಿ?
ಒಂದು ಕಿಸು.
ಒಂದು ಸೇರ್ ಹಾಕ್ಯ.
ಸೇರ್ನ.
ಕೀ ಮಟ ಒಂದು ನಾಲ್ಕು ಸಾಲ ಒಂದು ಐದಾರು ಒಂದು ಐದಾರು ಎಂಟು ಸೇರು.
ಒಂದು ಸೇರಿಗೆ ಮತ್ತು ಎಂಟು, ಒಂದು ಸೇರು ಕಾಳು ಹಾಕಿದ್ರೆ 8 ಸೇರು ನಂಗೆ ಬಂತಿಲ್ಲ ಅದಕ್ಕೆ. ಓಕೆ ನೋಡಿರಿ, ಇನ್ನು ಈಗ ಒಬ್ರು ಅಮ್ಮರಿಗೆ ಒಂದು 50 ರೂಪಾಯಿ ಕೊಟ್ಟಿದ್ದೆ ಇಷ್ಟೆಲ್ಲ. ಓಕೆ ನೋಡಿರಿ, ಎಷ್ಟು ಒಂದು 50 ರೂಪಾಯಿ ಕೊಟ್ಟಿದ್ದೆ ಅಮ್ಮಗೆ, ಇಲ್ಲೇ ತೋಟದವರಿಗೆ ಹೇಳಿದ್ದೆ, ಇಷ್ಟೆಲ್ಲ ತಂದು ಕೊಟ್ಟಾಳ ಅಮ್ಮ. ಹಿಂಗೆ ನೋಡ್ರಿ, ಅವ್ರದ್ದೊಂದು ಬಿಡೆ ನಮ್ದೊಂದು ಬಿಡೆ, ಹಿಂಗೆ ನಾವು ಹಚ್ಕೊಂಡ್ರೆ ಹಿಂಗೆ ಹಚ್ಕೊಂತಾರೆ ಜನ. ಭಾಳ ಏನಿಲ್ಲ, ಒಂದು 50 ರೂಪಾಯಿಗೆ ತಂದು ಕೊಟ್ಟಿದ್ದೆ ನೋಡ್ರಿ. 50 ರೂಪಾಯಿದಾಗ ನೋಡ್ರಿ ಬದ್ನಿಕಾಯಿ ಇಷ್ಟಕ್ಕೊಂದ ಈರುಳ್ಳಿ. ಯವ್ವ ನೀವು ರೊಟ್ಟೆ ತಿನ್ನಿರಿ, ದೊಡ್ಡ ದೊಡ್ಡ ಅದಾವ, ನೀವು ರೊಟ್ಟೆ ತಿನ್ನಿರಿ, ಈಗ ಸಣ್ಣ ಏನದ ಹಾಡ್ಲಿಕ್ಕೆ ತುಂಬ್ರಿ ಅಂತ ಈಕೆ ತಂದು ಕೊಟ್ಟಾಳ ನೋಡ್ರಿ. ಇಷ್ಟಕ್ಕೊಂದ ತಂದು ಕೊಟ್ಟಾಳ ಅಮ್ಮ ಒಬ್ಬಾಕಿ ನೋಡ್ರಿ. ಈಗ ತಂದು ಕೊಟ್ಟು ಹೋದ್ಲು. ದೊಡ್ಡ ದೊಡ್ಡ ಗಡ್ಡಿ ತೆಗಿಬೇಕು. ಇವು ನೋಡ್ಬೇಕ್ರಿ, ಯಾವ ಮುಕ್ಕಾಗ್ಲಾರ್ದಂಥವು ಹಡ್ಲಿಗೆ ತುಂಬೇಕಾದ್ರೆ ಭಾಳ ಚಂದ ಚಲೋ ಇದ್ದು ಅಂಥವು ತುಂಬಬೇಕು. ಹಡ್ಲಿಗೆ ತುಂಬಬೇಕಂದ್ರೆ ಮುಕ್ಕಾಗಿರ್ಬಾರ್ದು, ಹರಿದಿರಬಾರ್ದು, ಚಂದನು ತುಂಬಬೇಕು. ಆಮೇಲೆ ನೋಡ್ರಿ, ಇಷ್ಟಕ್ಕೊಂದು 1 kg ಅನ್ನಷ್ಟು ಬದ್ನಿಕಾಯಿ ಕೊಟ್ಟೋಗ್ಯಾಳ ನೋಡ್ರಿ. ಇನ್ನೂ ಇಲ್ಲದಾವ ಇವು ಹಡ್ಲಿಗೆ ತುಂಬಕ್ಕಂತೆ ಸಪ್ರೇಟ್ ಇಡ್ತೀನಿ. ಹಡ್ಲಿಗೆ ತುಂಬೋದಕ್ಕಂತೇಳಿ ಸಪ್ರೇಟ್ ಎಲ್ಲನೂ ಚಂದಾಗಿ ನೋಡಿ ತೆಗೆದಿಟ್ಟು ಆಮೇಲೆ ನಾವು ಅಡುಗೆ ಮಾಡೋದಕ್ಕೆ ಬಳಸ್ಬೇಕು ನೋಡ್ರಿ. ಆಮೇಲೆ ಬದ್ನಿಕಾಯಿ ಕೊಟ್ಟಾಳ ನೋಡ್ರಿ, ಬರೀ 50 ರೂಪಾಯಿದಾಗ ಇಷ್ಟೆಲ್ಲ ಕೊಟ್ಟೋಗ್ಯಾಳ. ಆಮೇಲೆ ಇಲ್ಲಿ ಬಾಳೆಹಣ್ಣು ಬಂದಿದ್ದು ಮಾರಕ್ಕಂತ ಹೇಳ್ಬಿಟ್ಟು, ನ್ಯಾಚುರಲ್ ನೋಡ್ರಿ, ಯಾವುದು ಕೆಮಿಕಲ್ಸ್ ಇಲ್ಲ. ನೋಡೋದಕ್ಕೆ ಹಸಿರು ಅನ್ನಿಸ್ತೈತಲ್ಲ, ಒಳಗಡೆ ಹಣ್ಣು ಇರ್ತಾವು. ಆಮೇಲೆ ನೋಡ್ರಿ ಇಷ್ಟೆಲ್ಲ ಐತಿ. ಇವು ಬಜ್ಜಿ, ಕ್ಯಾರೆಟು ಗಜ್ರಿ ಹೋಳ್ಕೋಬೇಕು. ಆಮೇಲೆ ನಿನ್ನೆ ಅಮ್ಮ ಕೊತ್ತಂಬರಿ, ಕರಿಬೇವು, ಪುಂಡೆ ಪಲ್ಯ ತಂದ್ರಲ್ಲ, ಪುಂಡೆ ಪಲ್ಯ ಬೇರೆ ಸೋಸ್ಕೋಬೇಕು. ಉಸ್ಸಪ್ಪ ಏನು ಕೇಳ್ತೀರಿ, ಇವತ್ತು ಕೆಲಸ ಸಿಕ್ಕಾಪಟ್ಟೆ ಇರುತ್ತೆ. ಹೊತ್ತು ಮುಳುಗುವರೆಗೂ ಎಲ್ಲ ಮಂದು ಮಾಡೋದ. ಆಕೆ ಇಷ್ಟೆಲ್ಲ ಮಾಡಿಸ್ಕೊಂತಾಳ್ರಿ, ಇಷ್ಟೆಲ್ಲ ಮಾಡಲೇಬೇಕು ಎಲ್ಲಮ್ಮ ಅಂದ್ರೆ. ಸರಿ ಬರ್ರಿ, ಮಾಡ್ತಾ ಮಾಡ್ತಾ ಸಿಗ್ತೀನಿ. ಇವಾಗೆಲ್ಲ ಇವು ಉಳ್ಳಾಗಡ್ಡೆ ಐತಿ ಹಳ್ಳಿ ತುಂಬೋದಕ್ಕೆ, ಸೊ ಚಂದ ನೋಡಿ ನೋಡಿ ತೆಗೆದಿಟ್ಕೊತೀನಿ. ಓಕೆ ಸ್ನೇಹಿತರೆ, ನೋಡ್ರಿ ಈ ಸದ್ದೆಲ್ಲ ಎಷ್ಟು ತಯಾರು ನಡೆಸೈತಿ. ನಮ್ಮ ಅತ್ತಿ ಹೋಳಾಕತ್ತ ಕುಂತ್ಕೊಂಡು ನೋಡ್ರಿ, ಗಜ್ರಿ ಹೋಳಾಕತ್ತಾರ. ಆಮೇಲೆ ಬದ್ನಿಕಾಯಿ ಅದಾವು. ಇಷ್ಟೆಲ್ಲ ನಡ್ದೈತಿ, ತಯಾರಿ ಮಾಡ್ಬೇಕು ನೋಡ್ರಿ, ಎಲ್ಲನೂ ಮಾಡಬೇಕು. ಇಲ್ಲಿ ನೋಡ್ರಿ, ಕಾಳು ಪಲ್ಯ ರೆಡಿ ಆಯಿತು. ಬ್ಯಾಳೆ ಲಾಸ್ಟಿಗೆ ಕುದಿಸ್ಕೊತೀನಿ. ಇವಾಗ ಏನಿಲ್ಲ ಅಂತಂದ್ರೆ ನೋಡ್ರಿ, ಊಟಕ್ಕೆ ಇವಾಗ ನೋಡ್ರಿ ಉಪ್ಪಿಟ್ಟು ರೆಡಿ ಆಗೈತಿ. ಉಪ್ಪಿಟ್ಟು ರೆಡಿ ಆಯಿತು. ಇಬ್ಬರು ತಾಯಿ ಮಗನಿಗೆ ಉಪ್ಪಿಟ್ಟು ಮಾಡಿ, ಯಜಮಾನ್ರಿಗೆ ಮತ್ತು ನಮ್ಮ ಅತ್ತಿಗೆ. ಇವಾಗ ಗಜ್ರಿ ಬದ್ನಿಕಾಯಿ ಅದು ಕುದಿಯಾಕೆ ಇಟ್ಕೊತೀನಿ. ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ಇಷ್ಟು ಹಿಟ್ಟು ಕಡುಬು ಮಾಡಬೇಕು, ಸಜ್ಜೆ ಕಡುಬು. ಇವಾಗ ಬರ್ತಾ ಹಿಂಡೆ ಪಲ್ಯ, ಅನ್ನ, ಸಾಂಬಾರು ಆಗೈತಿ. ಹೂರಣ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಕಡುಬು ಮಾಡಿ ಹೋಳ್ಗೆ ಮಾಡಬೇಕು. ಒಬ್ಬೇಕೆ ನೋಡ್ರಿ, ಅಷ್ಟು ಎಲ್ಲ ಮಾಡ್ಕೊಳಕತ್ತೀನಿ. ಮಾಡ್ಬೇಕಲ್ರಿ, ಟೈಮ್ ಬಂದುಬಿಟ್ಟು ಯಪ್ಪ ಏನು ಕೇಳ್ತೀರಿ, ಟೈಮ್ ಸಾಲುವಲ್ತು. ಇವತ್ತು 2 ಗಂಟೆ ಆಗೈತ್ರಿ. 11 ಗಂಟೆಗೆ ರೆಡಿ ಮಾಡ್ಕೊಳಕ್ಕೆ ಕುಂತೀನಿ, 2 ಗಂಟೆ ಆಗೈತಿ. ಇನ್ನೂ ಹೋಳ್ಗೆ ಮಾಡ್ಬೇಕು, ಇದಿಷ್ಟು ಕಡುಬು ಮಾಡಿಕೊಂಡು.
ಒಂದು ಸೇರು ನೀರು ತಂಬರ್ರಿ.
ಅಕ್ಕಿ ತರಲೆ?
ಇದು ಒಂದು ಮಕ್ಕಳ ಅಕ್ಕಿ ಸಾಕು ಬುಡ್ಕ.
ಎರಡು ಕಾಳು ಇಟ್ಟಕ್ಕೆ ಎರಡು ಕಾಳು ಹಾಕಿ ಚರ್ಗಿ ಇಟ್ಬಿಡು. ಎರಡು ಕಾಳು ಹಾಕ್ಬಿಡು ಸಾಕು. ಹ್ಞೂ. ಕಕಡ ಅಂತಿಡು.
ಹ್ಞೂ.
ಅಲ್ಲಿ ಅಂತ. ಹ್ಞೂ. ಇಲ್ಲಿ ಈ ಕಡೆ ಒಕ್ಕೊಂಡಿನೇ ಭಾಳ ಮಾಡ್ತಾರೆ.
ಹ್ಞೂ, ಮಾಡ್ತಾರೆ.
ಹ್ಞೂ, ಅದಕ್ಕೆ.
ಮೊದಲ ಭಾಳ ಮಾಡ್ತಾರೆ.
ಹೌದು, ಹುಣ್ಣಿಮೆ ಮುಂದಿರ್ಲಕ್ಕಾಗಿನೇ ಭಾಳ ಮಾಡ್ತಾರೆ.
ಹ್ಞೂ.
ಹ್ಞೂ.
ಹಾಂ.
ಹ್ಞೂ. ಅದ.
ಹಾಂ, ಹುಣ್ಣಿಮೆನ ಆತು ತಗೋರಿ ಇವತ್ತ.
ಆಕಿದು. ಹಾಂ, ವಾರನೂ ಅದ, ಹುಣ್ಣಿಮೆನೂ ಅದ.
ಹಾಂ, ಯಾವಾಗಲೂ ಶುಕ್ರವಾರ ತುಂಬಿಸ್ತೀರಿ ನೀವು?
ಹಾಂ. ಹ್ಞೂ, ಹ್ಞೂ.
ಹ್ಞೂ, ಅದೇ ಹುಣ್ಣಿಮೆ ದಿನಾನೇ.
ಅದು ಹುಣ್ಣಿಮೆ ಅಂದ್ ಯಾಕೆ ಬರೋದು?
ನಮ್ಮ ಕಡೆಗೆ ಹುಣ್ಣಿಮೆ ದಿನಾನೇ.
ಹಾಂ.
ಹಾಂ, ಇವತ್ತು ತುಂಬಿದ ಹುಣ್ಣಿಮೆ ಅಂತೇಳಿ ಇವತ್ತು ಹುಣ್ಣಿಮೆ ದಿನಾನೇ ಮುಗಿಸ್ತಾರೆ.
ಹಾಂ, ಹೌದು ಹೌದು.
ಆಯಿತಾ, ನಾಳೆಯಿಂದ ಏನದ ತೇರು ಹುಚ್ಚಾಗಿ ಕಟ್ತದ.
ಹಾಂ.
5 ದಿನ ತೇರು ಎಳೆತನ, ಬುಧವಾರ ತನಕನೂ ಒಂದತ್ತು ನೋಡಿ ನಮ್ಮ ಕಡೆಗೆ ಮಂದಿ.
ಹ್ಞೂ.
5 ದಿನ ಒಂದತ್ತು ಮಾಡ್ತಾರೆ. ಇವತ್ತು ಹಿಡ್ಕೊಂಡು 6 ದಿನ ಹುಣ್ಣಿಮೆ.
ಹಾಂ, ಇವತ್ತಿಗೆ ಮುಗಿಸ್ತಾರೆ.
ಹಾಂ, ಇವತ್ತೇ ಭಾಳ ನಮ್ಮ ಕಡೆಗೆ ತುಂಬಿದ ಹುಣ್ಣಿಮೆ ಅಂತೇಳಿ ಆ ಕಡೆ ಇವತ್ತೇ.
ಹಾಂ. ಹಾಂ ಹಾಂ. ಹೌದು ಹೌದು, ತುಂಬಿದ ಹುಣ್ಣಿಮೆ ದಿನನೇ ಭಾಳ ಮಾಡ್ತಾರೆ ಆ ಕಡೆ.
ಹ್ಞೂ ಹ್ಞೂ.
ಹ್ಞೂ.
ನಮ್ಮ
ಭಾಳ ಕೈ ಸುಸ್ತೇನವು ಯವ್ವ. ಹೌದು.
ಯಾಕಡೆ ಬರ್ಲೆ ಹಾಕೋತ?
ಆ ಕಡೆಯಿಂದ ಬರ್ರಿ.
ಆ ಕಡೆದು ಹಾಕೋತ ಬರ್ಲೆ?
ಹ್ಞೂ ಹ್ಞೂ, ಬಲ್ಪ್ಲಿಂದ.
ಮೊದ್ಲು ಉಳ್ಳಾಗಡ್ಡೆ ಹಾಕೋತ ಬರ್ಲೆ?
ಹ್ಞೂ, ಹಾಕ್ರಿ.
ಅಡಿಗೆ ತರ್ಲೆ?
ಹ್ಞೂ. ಚಂತನ ಆಗಿದೆ ಉಳ್ಳಾಗಡ್ಡಿ.
ಆತದ ಇಲ್ಲಿ ಖುಷಿಲಿಂದ ಮಾಡ್ತೀನಿ ಆಕಿಗೆ.
ಹ್ಞೂ. ಹಾಂ, ಖುಷಿಲಿಂದ ಮಾಡ್ಬೇಕ್ರಿ ಮತ್ತು ವರ್ಷಕ್ಕೊಮ್ಮೆ.
ಹ್ಞೂ, ಮಾಡಮ್ಮ ಆಕಿಗೆ, ಆಕಿಲಿಂದನೇ ಅಲ್ಲೆಲ್ಲ ಎಲ್ಲ ಮುಂದೊಂದು ಜರ ಭಾಳ ನಮಗೂ.
ಹ್ಞೂ. ಹೌದಾ ಯವ್ವ?
ಆಕಿಲಿಂದ ಆಟ ಶಕ್ತಿ ಕೊಟ್ಟಾಳ ಆಕಿ ನಮ್ಗೆ.
ಹಾಂ, ಹ್ಞೂ ರೀ.
ಮಾಡೋಣ.
ಮಾಡ್ಬೇಕವ್ವ ಯವ್ವ.
ಕರೆಂಟ್ ನೋಡಿ ಹ್ಯಾಂಗೆ ಮಾಡ್ತು, ಹೊಟ್ಟೆ ಸುದ್ದಿಲ್ಲವ.
ಕರೆಂಟು ಏನು ಸುದ್ದಿಲ್ಲ ಯವ್ವ.
ನಾ ಬೆಳಗ್ಗೆ ಕರೆಂಟ್ ಹೋಗೋದ್ರಾಗನೇ ಎಲ್ಲ ಮುಗಿಸ್ಕೋಬೇಕತ್ತೆ, ಮಸ್ತ್ ಮಾಡಿದೆ.
ಹಾಂ ರೀ.
ರಾತ್ರಿನೇ ಹೋಗಿಬಿಟ್ಟೈತಿ ಕರೆಂಟ್.
ರಾತ್ರಿಗೆ ಹೋಗ್ಯಾವ ಯವ್ವ.
ಏನು
ಹೋದವು ಏನಿಲ್ಲ, ಸಂಜೆ ಒಮ್ಮೆಲೆ 7ಕ್ಕೆ ಬರ್ತಾವೆ, 7ಕ್ಕೆ 6ಕ್ಕೆ.
ಬರ್ತಾವ ಹೌದು. ನಿನ್ನೆ ಎಲ್ಲಿ ರಾತ್ರಿ 12 ಆಗ್ಯದ, ಅವಾಗ ಹೋಗಿ ಹೊಟ್ಟೆ ರಾತ್ರಿ ಕರೆಂಟೇ ಇಲ್ಲ.
ಹೋಗ್ಯ ಹೌದ್ರಿ, ಬಂದೇ ಇಲ್ಲ.
ಹಾಂ,
ಹೌದವ್ವ, ಇವು ಏನು ಬಿಲ್ ಕಟ್ತಾವೋ ಇಲ್ಲ ಪಂಚಾಯ್ತಿಯಾಗ.
ಏನು ಸುಡ್ಗಾಡ್ದನ ಕಟ್ಟರ್ನ ಹಂಗೆ ಅದ, ಕಟ್ಲಾರ್ದನ ಹಂಗೆ ಅದ.
ಹ್ಞೂ, ಹಂಗೆ ಅವ್ರಿ.
ಏನು ಮಾಡ್ತೀವಿ?
ಹೌದವ ಯವ್ವ.
ಈಗೇನು?
ಏನಿಲ್ಲ ರೀ, ಆಯ್ತು.
ಇದು ಕಟ್ಕೊಂತಾರಲ್ಲೇನು? ಕೈ ತಕೊಂಡ್ಕೆ ಬಾ.
ಜೋಯಾಕಲಿಗೆ ಜೋಗ.
ಊದ ಊದ.
ಎಲ್ಲಮ್ಮನ ಜೋಗ ಯಾಕಲಿಗೆ ಜೋಯಾಕಲಿಗೆ ಜೋಗ ಯಾಕಲಿಗೆ ಜೋಯಾಕಲಿಗೆ ಜೋಗ. ಪರಶುರಾಮನ ಜೋಗ ಯಾಕಲಿಗೆ ಜೋಯಾಕಲಿಗೆ ಜೋಗ ಯಾಕಲಿಗೆ ಜೋಯಾಕಲಿಗೆ ಜೋಗ.
ಓಕೆ ಸ್ನೇಹಿತರೆ, ಈ ಥರ ಜೋಗ ಹಾಕೋದಿರತ್ತೆ ನೋಡಿರಿ. ಜೋಗ ಹಾಕಿದ ಮೇಲೆ ಅವರೆಲ್ಲ ಹಳ್ಳಿಗೆ ತುಂಬಿಕೊಂಡು ನಾವು ಬೇವು ಇಳಿಸ್ತಾರೆ. ಬೇವು ಇಳಿಸಿ ಆಯ್ತು, ಅವರೆಲ್ಲನೂ ತೊಗೊಂಡು ಹೋಗಿಬಿಡ್ತಾರೆ. ಆಮೇಲೆ ಏನೈತಿ, ನಾವು ಒಂದು ಕಡುಬು ಸ್ವಲ್ಪ ಬರ್ತಾ ಏನು ಮಾಡಿದ್ದು ಸ್ವಲ್ಪ ಒಂದು ತುತ್ತು ಬಾಯಲ್ಲಿ ಇಟ್ಕೊಂಡು ನೀರು ಕುಡಿದು ಬರುವ ಜನಗಳಿಗೆ ಒಂದು ಸ್ವಲ್ಪ ಜನರಿಗೆ ಹೇಳಿರ್ತೀವಿ ನಮ್ಮ ರಿಲೇಷನ್ದೊಳಗೇ, ಅವರಿಗೆಲ್ಲ ಸ್ವಲ್ಪ ಊಟ ಮಾಡ್ಸೋದಿರ್ತೈತಿ ನೋಡಿರಿ. ಈ ಥರ ಇರ್ತೈತಿ ಹಳ್ಳಿಗೆ ತುಂಬೋದಂದ್ರೆ. ಅಣ್ಣನ ಮಕ್ಕಳು ನೋಡ್ರಿ ಇವರು. ಕಾಲು ಎಳಿತಾ ಇರ್ತೀನಿ ಅವಾಗ ಅವಾಗ, ಹಂಗೆ ಯಾರಿಗೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. <laughs> ಅವ್ರು ಮಾತೇ ಆಡೋದಿಲ್ಲ, ಸುಮ್ಮನೆ ಕುಂತಿರ್ತಾರೆ. ಅದಕ್ಕೆ ಅವ್ರನ್ನ ಸ್ವಲ್ಪ ಕಾಲು ಎಳಿತಾ ಇರ್ತೀನಿ. ಗಂಧ ನೀ ಹಚ್ಕೊಂಡಿದ್ದೆ ಅಲ್ಲಿ? ಹಾಂ, ನೋಡಿ ನೋಡಿಲ್ಲ, ಸ್ವಲ್ಪ ನೋಡಿಲ್ಲ, ಮ್ಯಾಕ್ ನೋಡಿಲ್ಲ, ಇಲ್ಲಿ ನೋಡು. ನೋಡ್ರಿ ನೋಡ್ರಿ, ಗಂಧ ಹಚ್ಕೊಂಡ ನೋಡ್ರಿ, ಸ್ವಲ್ಪ ನೋಡ್ರಿ, ಗಂಡಸ ಗಂಧ ಹಚ್ಕೊಂಡ ನೋಡು. <laughs> ಹೆಣ್ಮಕ್ಳಿಗತ್ತೆ ಕುಂಕುಮ ಹಚ್ಕೊಂತಿದ್ದೇನಿಲ್ಲ, ಈ ಬತ್ತಿ ಹಚ್ಕೊಂಡಿದ್ದು ಕರೆಕ್ಟ್. ಹಾಂ, ಯಾರು ಹಚ್ಚಿರೋದನ್ನ? ಹ್ಞೂ, ಮಾತಾಡಲ್ಲ ಮೂಕ್ರೆ ಒಯ್ದ ಕಡಿ. ಮಾತಾಡಲಿಲ್ಲ ಅಂದ್ರೆ ಹಂಗಲೇ ನಾನೇ ಒಬ್ಬಾಕಿ ಒದಾಡಿ ಸಾಯ್ಬೇಕಾ? ಹಾಂ, ಮಾತಾಡ್ಬೇಕು. ಏ ಮುತ್ತಂದ್ರೆ ಬೀಳ್ತಾವ ಮುತ್ತು ಮಾತಾಡಿದ್ರೆ. ಯಾರು ನೀನು? ಹಾಂ, ಅಯ್ಯ ಅಯ್ಯ, ಯಾರು ನೀನು? ಯಾರನ್ನು ಗೊತ್ತೇ ಇಲ್ಲ ನೀನು? ನಿನ್ನ ಹೆಸರು ಐತೆ ಇಲ್ಲ?
ಹಾಂ, ಯೋ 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 ಯೋ, ಪಾರಗ್ ಮಾತು ಬರಲಿ. ಯೋ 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 ಯೋ, ಮೂಕದ ಯೋ ಯೋ ಯೋ. ನಿನಗೇನಾಯ್ತಲ್ಲ, ಎಲ್ಲ ಕೈ ಇಟ್ಕೊಳಕತ್ತಿಲ್ಲ? ಹಾಂ, ಚಂದಾಗ್ಯದ ಅಡಿಗೆ? ಪಲ್ಯದ ಚಂದಾಗ್ಯದ? ಮತ್ತು ಹ್ಞೂ ಅಂದಿಗಿಂದಿಗೆ ನೋಡಲ್ಲ, ಮತ್ತೆ ಹೇಳ್ತೀನಿ. ಹಾಂ, ಮಾತಾಡ್ಬೇಕಲ್ಲೇ ನಿಮ್ಮ ಒಯ್ದು ಗಣ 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 ಮಾತಾಡೋದು ಬಿಟ್ಟು ಹೆಂಗೆ ನೋಡು. ನಮ್ಮ ಅಣ್ಣನ ಹೋತಿಲ್ಲ ನೀವು. ಹ್ಞೂ, ಹಿಂಗೆ ಗಪ್ ಕೂತ್ರೆ ಹೆಂಗೆ? ನಿಮ್ಮ ಪಪ್ಪ ಬರಲಿಲ್ಲ?
ಇಲ್ರಿ.
ಹ್ಞೂ.
ನಮಗೆ ಕಳ್ಸಿ.
ನಿಮಗೆ ಕಳ್ಸಿದ್ನಾ? ನಿಮ್ಮ ಮಮ್ಮಿ ಏನು ಮಾಡ್ತಾ?
ಅಡಿಗೆ ಮಾಡಕತ್ತೀವಿ.
ಏನು ಮಾಡಕತ್ತ ಅಡುಗೆ?
ಪಾನಪಟ್ಟಣ.
ಪ್ಯಾನಿಕ ತನ್ನೆ, ಪ್ಯಾನಿಕ ತನ್ನೆ ಮಾಡಕತ್ತ. ಒಗ್ಗರಣೆನ ಅಂತ ಹೇಳ್ಬೇಕು. ಏನನ್ಬೇಕು? ಹಾಂ, ಒಗ್ಗರಣೆನ. ಹಾಂ, ಒಗ್ಗರಣೆನ ಮಾಡಕತ್ತ ಅನ್ಬೇಕು, ಇಲ್ಲ ಚಿತ್ರಾನ್ನ ಮಾಡಕತ್ತ ಅಂತ ಹೇಳ್ಬೇಕು. ಪ್ಯಾನಿಕ ತನ್ನ, ಪ್ಯಾನಿಕ ತನ್ನ. ಹೋಳಿಗೆ ತರ್ಲೆ? ಹೋಳಿಗೆ ಉಣ್ತಿಲ್ಲ? ಗುಂಡಯ್ಯ ಗುಂಡಯ್ಯ ಗುಂಡಯ್ಯ. ಈಗ ತಲೆ ಹಾಕ್ತಾನೆ ನೋಡು. ಮಾತಾಡ್ಬೇಕು, ನಮ್ಮ ಮನೆಗೆ ಬಂದ್ರೆ ಮಾತಾಡ್ಬೇಕು ನೋಡು. ಹ್ಞೂ. ಓಕೆ ಸ್ನೇಹಿತರೆ, ಮತ್ತೆ ಸ್ವಲ್ಪ ಜನರದ್ದು ಊಟ ಮಾಡೋದು ತೋಳಿಲ್ಲ, ಬೇಡ ಅಂತ ಹೇಳಿಬಿಟ್ಟು ಇವಾಗ ನಾನು ಊಟ ಮಾಡ್ತಾಯಿದ್ದೆ ನೋಡಿ. ಎಲ್ರಿಗೂ ಊಟ ಮಾಡಿಸಿ ಲಾಸ್ಟಿಗೆ ನಾನು ಊಟ ಮಾಡ್ಬೇಕಂದ್ರೆ ಫುಲ್ಲು ಸುಸ್ತಾಗಿ ಹೋಗ್ಬಿಡ್ತವೆ ಸ್ನೇಹಿತರೆ. ಒಬ್ಬಳೇ ಎಲ್ಲ ಮಾಡ್ಕೊಂಡಲ್ಲ, ನೆಲ ಸಿಕ್ಕರೆ ಸಾಕಪ್ಪ, ಯಾವಾಗಾದ್ರೂ ಮನ್ಕೊತೀನಿ ಅನ್ನಂಗೆ ಆಗಿಬಿಟ್ಟಿತ್ತು. ಅದು ನೋಡಿರಿ, ಎಷ್ಟು ಸಣ್ಣ ಪ್ಲೇಟ್, ಅದರೊಳಗೆ ಎಷ್ಟು ಇಟ್ಕೊಂಡಿದ್ದೆ ಅಷ್ಟೇ ತಿಂದು ಕೈ ತೊಕ್ಕೊಂಡು ಮನ್ಕೊಂಬಿಟ್ಟೇನಿ ರೀ ಸುಮ್ಮನೆ. ಆ ಥರ ಸಿಕ್ಕಾಪಟ್ಟೆ ಸುಸ್ತಾಗಿಬಿಟ್ಟಿತ್ತು. ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ ನೋಡಿರಿ. ಆದ್ರೆ ಕ್ಲಿಯರಾಗಿ ವಿಡಿಯೋ ತೊಗೊಳಕ್ಕಾಗಲಿಲ್ಲ ಅಡುಗೆ ಮಾಡಿದ್ದು, ಸಾರಿ ಸ್ನೇಹಿತರೆ. ಈ ಥರ ನೋಡಿ, ಒಂಟಿಗರ ಕೆಲಸ ಅಂದರೆ ನಾವೇ ಮಾಡಬೇಕು, ನಾವೇ ತಿನ್ನಬೇಕು.